BiggBoss ಮನೆಯಲ್ಲಿ Trivikram ಅವರು ಫಿನಾಲೆ ಸ್ಪರ್ಧಿ ಎನಿಸಿಕೊಂಡಿದ್ದಾರೆ. ಅವರು ಉತ್ತಮವಾಗಿ ಆಟವನ್ನ ಆಡ್ತಿದ್ದಾರೆ. ಅವರ ಆಟ ಅನೇಕರಿಗೆ ಇಷ್ಟ ಆಗಿದೆ. ಅವರಿಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಆದರೆ ಇದೀಗ ಅವರು ದೊಡ್ಡ ಮನೆಯಿಂದ ಹೊರ ಬಂದಿದ್ದಾರೆ. ಹಾಗಂತ ಅವರು ಎಲಿಮಿನೇಟ್ ಆದರು ಅಂದಲ್ಲ. ಈ ವಾರ elimination ಡ್ರಾಮಾ ನಡೆದಿದೆ. ಅವರ ಭಾಗವಾಗಿ ಈ ಪ್ರಕ್ರಿಯೆ ನಡೆದಿದೆ. Trivikram ನಿಜಕ್ಕೂ ಎಲಿಮಿನೇಟ್ ಆದರು ಎಂದು ಭಾವಿಸಿದ ಭವ್ಯ ಅವರು ಕಣ್ಣೀರು ಹಾಕಿದ್ದಾರೆ. ಈ ವಾರ Trivikram ಅವರು ತಮ್ಮನ್ನು ತಾವೇ ನಾಮಿನೇಟ್ ಮಾಡಿಕೊಂಡಿದ್ರು. ತಮ್ಮ ತಂಡದವರನ್ನ ಉಳಿಸಲು ಹೋಗಿ ಅವರು ಈ ರೀತಿ ಮಾಡಿದ್ರು. ಈ ಬಗ್ಗೆ ಸುದೀಪ್ ಅವರು ಎಚ್ಚರಿಕೆ ಕೂಡ ನೀಡಿದ್ರು. ಆದ್ರೆ Trivikram ಅವರಿಗೆ ತಾವು ಇದ್ದೇ ಇರುತ್ತೇವೆ ಎನ್ನುವ ಓವರ್ ಕಾನ್ಫಿಡೆನ್ಸ್ ಇತ್ತು. ಅದನ್ನ ಬ್ರೇಕ್ ಮಾಡಬೇಕು ಎನ್ನುವ ಕಾರಣಕ್ಕೆ ಈ ವಾರ elimination ಡ್ರಾಮಾ ಮಾಡಲಾಗಿದೆ. ಯಾಕಂದ್ರೆ ಈ ವಾರ ಯಾವುದೇ Voting lines ತೆರೆದಿರಲಿಲ್ಲ. ಆದಾಗ್ಯೂ elimination ಪ್ರಕ್ರಿಯೆ ನಡೆಸಲಾಯಿತು. ಅಂತಿಮವಾಗಿ Trivikram ಅವರು ದೊಡ್ಡಮನೆಯಿಂದ ಹೊರ ಹೋಗ್ತಿದ್ದಾರೆ ಎಂದು ಸುದೀಪ್ ಅವರು ಘೋಷಣೆ ಮಾಡಿದ್ರು. ನಿಮಗೆ ನನ್ನ ಬಳಿ ಸೇರಲು ಐದು ನಿಮಿಷ ಕಾಲಾವಕಾಶ ಇದೆ ಎಂದು ಕಿಚ್ಚ ಹೇಳ್ತಾರೆ. ಎಲ್ಲರೂ ಇದು ಪ್ರ್ಯಾಂಕ್ ಇರಬಹುದು ಎಂದುಕೊಂಡಿದ್ರು. Trivikram ಕೂಡ ಹಾಗೆ ಅಂದುಕೊಂಡಂತೆ ಇತ್ತು. ಆದರೆ ಹಾಗಾಗ್ಲಿಲ್ಲ. BiggBoss ಗಾರ್ಡನ್ ಏರಿಯಾಗೆ ಬರುತ್ತಿದ್ದಂತೆ ಮುಖ್ಯ ದ್ವಾರ ಓಪನ್ ಆಯಿತು. ಅದರಿಂದ ಹೊರಕ್ಕೂ ಹೋದ್ರು. ಆಗ Bhavya Gowda ಅವರು ಅಳುವಿಕೆ ಆರಂಭಿಸಿದ್ರು. ಇದು ಅವರಿಗೆ ಸಾಕಷ್ಟು ಶಾಕಿಂಗ್ ಆಗಿದೆ. ಗೆಲ್ಲಬೇಕಿದ್ದ ಸ್ಪರ್ಧಿ ಇದೀಗ ಈ ರೀತಿ ಎಲಿಮಿನೇಟ್ ಆದ್ರಲ್ಲ ಎಂದು ಎಲ್ಲರೂ ಶಾಕ್ ಆಗಿದ್ದಾರೆ. ಈ ಬಗ್ಗೆ ದೊಡ್ಡ ಮನೆ ಒಳಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ಇನ್ನು ಇಂದಿನ ಎಪಿಸೋಡಲ್ಲಿ Trivikram ಮರಳಿ ದೊಡ್ಡ ಮನೆಗೆ ಬರುವ ಸಾಧ್ಯತೆ ಇದೆ. ಇನ್ನು ಈ ಬಾರಿ BiggBoss ಮನೆಯೊಳಗೆ ಹೋದ ಸ್ಪರ್ಧಿಗಳ ಪೈಕಿ ಗಮನ ಸೆಳೆದವರಲ್ಲಿ ಗೋಲ್ಡ್ ಸುರೇಶ್ ಕೂಡ ಒಬ್ರು. ಈ ಬಾರಿ BiggBoss ವೇದಿಕೆ ಮೇಲೆ ಬಂದಾಗಲೇ ಗೋಲ್ಡ್ ಸುರೇಶ್ ಯಾರು ಅನ್ನೋದು ಗೊತ್ತಾಗಿದ್ದು. BiggBoss ಮನೆಯೊಳಗೆ ಎಂಟ್ರಿ ಕೊಟ್ಟ ಮೇಲೆ ಅವರ ಜನಪ್ರಿಯತೆ ಮತ್ತಷ್ಟು ಹೆಚ್ಚಾಯಿತು. ಉತ್ತಮವಾಗಿ ಆಟವಾಡ್ತಿದ್ದ ಗೋಲ್ಡ್ ಸುರೇಶ್ ಅವರು ದಿಢೀರನೆ BiggBoss ಮನೆಯಿಂದ ಹೊರ ಹೋಗಿದ್ರು. ಈ ವೇಳೆ ಗೋಲ್ಡ್ ಸುರೇಶ್ ಬಿಸ್ನೆಸ್ನಲ್ಲಿ ಲಾಸ್ ಆಗಿದೆ, ಅದಕ್ಕೆ ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಸುದ್ದಿ ಹಬ್ಬಿತ್ತು. ಅದಕ್ಕೆ ಅವರು Filmibeat Kannada ದ ಸಂದರ್ಶನದ ವೇಳೆ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ರು. ಬಿಗ್ ಬಾಸ್ಗೆ ಕರೆ ಬಂದಾಗ ಅವರ ಬಿಸ್ನೆಸ್ ಅನ್ನ ಯಾರಿಗೋ ಒಪ್ಪಿಸಿ ಹೋಗ್ಬೇಕು ಅನ್ನೋ ಗೊಂದಲದಲ್ಲೇ ಇದ್ರು. ಪತ್ನಿಗೆ ಅವರ ಬಿಸ್ನೆಸ್ನಲ್ಲಿ ಹೆಚ್ಚಿನ ಅನುಭವ ಇರಲಿಲ್ಲ. ಹೀಗಾಗಿ ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ಳುವಲ್ಲಿ ಹಿಂದೇಟು ಹಾಕಿದ್ರು. ಹಾಗಾಗಿ BiggBoss ಮನೆಯಿಂದ ಹೊರಗೆ ಹೋಗ್ಲೇಬೇಕಿತ್ತು. ಮತ್ತೆ BiggBoss ವೇದಿಕೆ ಮೇಲೆ ಬಂದು ಗೋಲ್ಡ್ ಸುರೇಶ್ ಅವರು ಇದೆಲ್ಲದಕ್ಕೂ ತೆರೆ ಎಳೆದಿದ್ದಾರೆ. ಏನಾಗಿದೆ ಎಂಬುದಕ್ಕೆ ಕ್ಲಾರಿಟಿಯನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಗೋಲ್ಡ್ ಸುರೇಶ್ ಅವರ ಜರ್ನಿ ವಿಟಿ ಕೂಡ ಪ್ಲೇ ಮಾಡಲಾಗಿದೆ. ಅವರಿಗೆ ಸಿಗುವಂತಹ ಬಹುಮಾನ ಗೌರವ ನೀಡಲಾಗಿದೆ. ಇನ್ನು ಈ ವಾರ elimination ನಡೆಯದೇ ಇರೋದ್ರಿಂದ ಮಿಡ್ ವೀಕ್ elimination ನಡೆಯುವ ಸಾಧ್ಯತೆ ಇದೆ.